ಈ ಮೈಸೂರು ಇವತ್ತಿನ ದಿನ ಇಡೀ ದೇಶದಲ್ಲಿ ಜಗ ಜಾಗೀರಾಗ್ತಾ ಇದೆ ಮಾಧ್ಯಮಗಳಲ್ಲಿ. ಹಾಗಾಗಿ ಏನ್ ಹೇಳಿಕೆ ಪಡ್ತೀರಾ ಸರ್ ಈ ಒಂದು ಇನ್ಸಿಡೆಂಟ್ಗೆ?
ಈ ಇನ್ಸಿಡೆಂಟು ಏನೂ ಆಗದೆ ಇದ್ರೆ ಒಳ್ಳೇದು, ಓಕೆ, ಒಪ್ಕೊಳ್ಳೋಣ. ಒಂದು ವೇಳೆ ಏನಾದರೂ ವ್ಯತ್ಯಾಸ ಆಗಿ ಜನಗಳದ್ದು ಜೀವ ಹೋಗಿದ್ರೆ, ಏನಾದರೂ ಬ್ಲಾಸ್ಟ್ ಆಗಿ ಇನ್ನೇನೋ ವ್ಯತ್ಯಾಸ ಆಗಿ ಎಲ್ಲ ಜನಗಳದ್ದು ಪ್ರಾಣಕ್ಕೆ ಹಾನಿಯಾಗಿದ್ರೆ ಆವಾಗ ಎಲ್ಲರೂ ಬರ್ತಾಯಿದ್ರು. ಇವಾಗ ನೋಡಿ, ಇಷ್ಟೆಲ್ಲ ಆಗಿದೆ. ಮೈಸೂರಿನ ಹೃದಯ ಭಾಗದಲ್ಲಿದೆ ನ್ಯಾಯಾಲಯ. ಸಾವಿರಾರು ಜನ ಸೇರುವಂಥ, ಸಾವಿರಾರು ಜನ ವಕೀಲರು, ಕಕ್ಷಿದಾರರು ಸಾವಿರಾರು ಜನ ಇರ್ತಾರೆ, ಸಿಬ್ಬಂದಿಗಳು ಸಾವಿರಾರು ಜನ ಇರ್ತಾರೆ, ಪೊಲೀಸ್ ಇಲಾಖೆಯವರು ಇರ್ತಾರೆ. ಇಷ್ಟೆಲ್ಲ ಆದ್ರೂ ಕೂಡ ಈಗ ನೀವು ಗಮನಿಸ್ತಾ ಇದ್ದೀರಿ, ಇಲ್ಲಿ ರೋಡ್ನೇ ಕ್ಲೋಸ್ ಮಾಡಿಲ್ಲ, ಒಂದು ಫೈರ್ ಇಂಜಿನ್ ಇಲ್ಲ, ಒಂದು ಆಂಬುಲೆನ್ಸ್ ಇಲ್ಲ, ಒಂದು ಸೈರನ್ ಇಲ್ಲ, ಮತ್ತು ಇಲ್ಲಿ ಕಮಿಷನರೇ ಇಲ್ಲ, ಇಲ್ಲಿ ಕಮಿಷನರೇ ಬಂದಿಲ್ಲ. ನೋಡಿ, ಮೈಸೂರು ಸಿಟಿನಲ್ಲಿ ಇಂಥ ಒಂದು ದೊಡ್ಡ ಇಲ್ಲಿ ಎಲ್ಲ ಡಿಸ್ಟ್ರಿಕ್ಟ್ ಜಡ್ಜಸ್, ಸಿವಿಲ್ ಜಡ್ಜಸ್ ಎಲ್ಲ
ಎಲ್ಲ ರಾಜಕೀಯ ದಾಳವಾದ್ರ ಅಂತ ಸರ್, ಎಲ್ಲ ರಾಜಕೀಯ ದಾಳವಾದ್ರ ಅಂತ.
ರಾಜಕೀಯ ಮಾಡಲಿ ಸರ್, ಜನಗಳು ಈ ರೀತಿ ಆದಾಗ ಮೈಸೂರು ಸಿಟಿ ಏನು ದೂರ ಒಂದು 50 ಕಿಲೋಮೀಟರ್ ಹೋಗ್ಬೇಕಾ? ಸಿಟಿ ಒಳಗೆ ಬರಲಿಲ್ಲ ಅಂದ್ರೆ ಏನರ್ಥ? ಪ್ರಜ್ಞಾವಂತರು ಇರುವಂಥ ಜಾಗ ಇದು. ಎಲ್ಲಾನು ಯೋಚನೆ ಮಾಡ್ತಾರೆ, ಎಲ್ಲ ವಕೀಲರು ಇದ್ದಾರೆ. ಪಬ್ಲಿಕ್ನಲ್ಲಿ ಈ ರೀತಿ ಮೈಸೂರು ಸಿಟಿ ಒಳಗೆ ಆಯ್ತು, ಏನಾದ್ರು ವ್ಯತ್ಯಾಸನೇ ಆಗಿದ್ರೆ ಏನು ಗತಿ?
ಸರ್ ನಿಮ್ಗೆ ಬಂದಿರೋ ಮಾಹಿತಿ ಯಾವ ತರ ಮಾಹಿತಿ ಬಂದಿದೆ ಸರ್ ನಿಮ್ಗೆ ಗೊತ್ತಿರೋ ತರ?
ಏನಾದ್ರು ಬ್ಲಾಸ್ಟೇ ಆಗಿತ್ತು, ನಮಗೆ ಗೊತ್ತಿಲ್ಲ. ಏನೋ ಕೋರ್ಟ್ ಒಳಗಡೆ ಹೋಯ್ತಾ ಇದ್ದಂಗೆ ಈಚೆ ಕಳ್ಸಿದ್ರು ಬಾಂಬಿದೆ ಅಂತ, ಬಂದು ಬಾಕ್ಲಲ್ಲಿ ನಿಂತಿದ್ದೀವಿ.
ಹ್ಮ್ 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 ಸರ್, ಫಿಕ್ಸಬಲ್ ಹ್ಯೂಮರ್ ಬಾಂಬ ಸರ್?
ಈಗ ನಮ್ಗೆ ಗೊತ್ತೇ ಇಲ್ವಲ್ಲ ಏನು ಅಂತ ಹುಡುಕ್ತಾವ್ರೆ, ಈಗ ಹೊರಗಡೆ ನಿಂತಿದ್ದೀವಿ.
ಸರ್, ನನಗೆ ಬಂದ ಮಾಹಿತಿ ಪ್ರಕಾರ, ನನ್ನ ಹತ್ರ ಇರುವಂತ ಸಾಕ್ಷಿ ಪ್ರಕಾರ ಹ್ಯೂಮರ್ ಬಾಂಬ್ ಅಂತ ನಿಮ್ಮ ವಕೀಲರು ತೋರಿಸಿದ್ದಾರೆ, ಕನ್ನಡದಲ್ಲಿ ಕೂಡ ಇದೆ.
ಹಾಂ ಹಾಂ
ಹ್ಯೂಮರ್ ಬಾಂಬ್ ಅಂದ್ರೆ ನಾವ್ಯಾರು ಇಲ್ಲಿ ಇರಂಗಿಲ್ಲ ಲೆಕ್ಕ, ಟ್ರಾಫಿಕ್ ಅಲ್ಲ, ನಾವ್ಯಾರು ಕೂಡ ಇಲ್ಲಿ ಇರಂಗಿಲ್ಲ.
ಹಾಂ ಹಾಂ ಇರಂಗಿಲ್ಲ.
ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ ಯಾವ ತರ ವ್ಯವಸ್ಥೆ ಇದೆ ಅಂತ.
ಅಲ್ಲ, ನೆಗ್ಲಿಜೆನ್ಸ್ ನೋಡಿ, ಈಗ ಪೊಲೀಸ್ ಇಲಾಖೆ ಯಾವ ರೀತಿ ಅವ್ರು ಕೆಲಸ ಮಾಡ್ತಾ ಇದಾರೆ ನಮ್ಗೆ ಅರ್ಥ ಆಯ್ತಾ ಇಲ್ಲ.
ಸರ್, ಪೊಲೀಸ್ ಇಲಾಖೆ ಮೇಲೆ ಇರೋದು ಎರಡು ಕಣ್ಣು ಸರ್, ಎರಡು ಕಣ್ಣು.
ಹಾಂ
ನಾವು ಒಂದು ಮಾಧ್ಯಮದ ಮೇಲೆ, ಇನ್ನೊಂದು ನಿಮ್ಮ ಮೇಲೆ.
ಹೌದು, ನಮ್ಮ ಮೇಲೆ ನಮ್ಮನ್ನೇನು ಮಾಡೋಕ್ಕಾಗಲ್ಲ ಬಿಡಿ, ನಮ್ಮನ್ನೇನು ಮಾಡೋಕ್ಕಾಗಲ್ಲ.
ಅಲ್ಲ, ನಮ್ಮನ್ನು ಕೂಡ ಅವ್ರೇನು ಮಾಡೋಕ್ಕಾಗಲ್ಲ. ಹೌದೌದು,
ಯಾಕಂದ್ರೆ ಅವ್ರು ಏನು ಮಾಡಿದ್ರು ಇಲ್ಲಿಗೆ ಬರ್ಬೇಕಲ್ಲ, ಅವರು ನಮ್ಮ ಕೋರ್ಟ್ಗೆ ಬರ್ಬೇಕಲ್ಲ.
ಖಂಡಿತ ಖಂಡಿತ. ಅಲ್ಲ, ಮಾಡೋದನ್ನ ಪ್ರಚಾರ ಮಾಡ್ಬಿಡ್ತೀವಲ್ಲ, ಆಗ ಎರಡು ಕಣ್ಣು ಬಹಳ ಹುಷಾರಾಗಿ ಇಟ್ಕೊಬೇಕು ಅವರು.
ಹಾಂ, ಅಷ್ಟೇ ಅಷ್ಟೇ. ಹೌದು ಹೌದು. ಆದ್ರಿಂದ ತುಂಬ ನೆಗ್ಲಿಜೆನ್ಸ್ ಇದೆ ಸರ್. ಇದು ಏನೂ ಆಗ್ಲಿಲ್ಲ ಅಂದ್ರೆ ಓಕೆ, ಒಳ್ಳೇದಾಗ್ಲಿ. ಏನಾದ್ರು ವ್ಯತ್ಯಾಸ ಆಗಿದ್ರೆ ಆವಾಗ ಯಾರು ಜವಾಬ್ದಾರರು?
ಅವಾಗೆಲ್ಲ ಬರೋರು.
ಆವಾಗ ಫೈರ್ ಕಳಿಸ್ತಾರ, ಆವಾಗ ಆಂಬುಲೆನ್ಸ್ ಕರೆಸ್ತಾರ? ಪ್ರಾಣ ಹೋಗೋ ಸಂದರ್ಭದಲ್ಲಿ ಆವಾಗ ಮೇಲಧಿಕಾರಿಗಳು ಬರ್ತಾರ? ಈಗ ಮುಖ್ಯಮಂತ್ರಿಗಳು ಮೈಸೂರಲ್ಲಿದ್ದಾರೆ, ಎಲ್ಲ ಅಲ್ಲಿರ್ತಾರೆ. ಇಲ್ಲಿ ಏನಾದ್ರು ವ್ಯತ್ಯಾಸ ಆಗಿದ್ರೆ ಏನು ಗತಿ? ಇವೆಲ್ಲ ಯೋಚನೆ ಮಾಡ್ಬೇಕಲ್ವಾ? ಆದ್ರಿಂದ ಇದು ಪೊಲೀಸ್ನವರು ದಿವ್ಯ ನಿರ್ಲಕ್ಷ್ಯ ಅಂತ ನಾವು ಹೇಳ್ತೀವಪ್ಪ.
ಹಾಗಾಗಿ ಮುಖ್ಯವಾಗಿ ನಾವು ಒಂದು ಯೋಚನೆ ಮಾಡಬೇಕು, ಮೈಸೂರು ಯಾಕೆ ಕ್ರೈಮ್ ಬ್ರಾಂಚ್ ಆಗ್ತಿದೆಯಲ್ಲ ಅಂತ.
ಮೈಸೂರು ಕ್ರೈಮ್ ಬ್ರಾಂಚ್ ಆಗ್ತಾ ಇದೆ ಅಂದ್ರೆ ಸರ್, ಆಡಳಿತ ವ್ಯವಸ್ಥೆ ಫೇಲ್ಯೂರ್ ಅಂತ ನಮ್ಗೆ ಅನ್ಸುತ್ತೆ. ಮೈಸೂರಿನಲ್ಲಿ ಜವಾಬ್ದಾರಿ ಇರಬೇಕು ಆಡಳಿತ ಮಾಡೋರು. ಮೈಸೂರು ನಗರ ಜಿಲ್ಲೆ ಇರ್ಬೋದು, ಇಲ್ಲಿ ನಗರ ಬೆಳೀತಾ ಇದೆ, ತುಂಬ ಫಾಸ್ಟಾಗಿ ಬೆಳೀತಾ ಇದೆ. ಮತ್ತು ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ವಾಹನಗಳು ಜಾಸ್ತಿ ಆಗ್ತಾ ಇದೆ, ಬೆಂಗಳೂರು ಥರ ಟ್ರಾಫಿಕ್ ಆಗ್ತಾ ಇದೆ, ಈಗ ಪೊಲ್ಯೂಷನ್ ಜಾಸ್ತಿ ಆಗ್ತಾ ಇದೆ, ಮತ್ತು ರಸ್ತೆಗಳು ಸಾಲ್ತಾ ಇಲ್ಲ. ಈಗ ನೋಡಿ, ನಮ್ಮ ಕೋರ್ಟ್ನಲ್ಲಿ ನಮ್ಮ ವಕೀಲರಿಗೆ ಕಾರ್ ನಿಲ್ಸೋದಕ್ಕೆ, ಬೈಕ್ ನಿಲ್ಸೋದಕ್ಕೆ ಜಾಗ ಇಲ್ಲ. ಪಾರ್ಕಿಂಗ್ ಪ್ರಾಬ್ಲಮ್ ಜಾಸ್ತಿ ಆಗ್ತಿದೆ.
ಸರ್, ಗ್ರೇಟರ್ ಮೈಸೂರು ಮಾಡ್ತಾರಲ್ಲ ಸರ್,
ಗ್ರೇಟರ್ ಮೈಸೂರು ಮಾಡ್ತಾವ್ರೆ, ಮಾಡಿದಾಗಲ್ವ ಸರ್, ಮಾಡಲಿ ಸಂತೋಷ. ಅಭಿವೃದ್ಧಿ ಮಾಡೋದಕ್ಕೆ ನಮ್ದು ಏನು ಅಭ್ಯಂತರ ಇಲ್ಲ.
ವಿರೋಧ ಪಕ್ಷ MP ಅವರು ಕೂಡ ಹೇಳ್ತಾರೆ ಹೌದು ಮಾಡ್ರೆ ಸಂತೋಷ ಅಂತಾರೆ.
ಸರ್,
ಆಡಳಿತ ಪಕ್ಷದವರಂತೂ ಕುಣಿತಾ ಇದ್ದಾರೆ ಮಾಡೋದಕ್ಕೆ.
ನಮ್ಮದು ಏನು ಅಂದರೆ, ನಾವು ಇಷ್ಟಪಡೋದು ಏನು ಅಂದರೆ, ಒಂದು ಮೂಲ ಸೌಕರ್ಯಗಳು ಚೆನ್ನಾಗಿ ಕೊಡಬೇಕು, ಎಜುಕೇಷನ್ನು, ಹೆಲ್ತು, ರಸ್ತೆಗಳು ಇವು, ಮತ್ತು ವ್ಯವಸ್ಥೆ ಏನಿದೆ ಸರ್ಕಾರಿ ಕಚೇರಿಗಳಲ್ಲಿ ವ್ಯವಸ್ಥೆ ಏನಿದೆ ಅವೆಲ್ಲ ಪ್ರಾಮಾಣಿಕವಾಗಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಿರಬೇಕು ಅಂತ ನಾವು ವಕೀಲರಾಗಿ ಹೇಳೋದು. ಅದನ್ನು ಮಾಡಿದ್ರೆ ಸರ್ಕಾರ ಒಳ್ಳೆ ಆಡಳಿತ, ಇನ್ನೇನು ಹೆಚ್ಚಿಗೆ ಮಾಡಬೇಕಾಗಿಲ್ಲ. ಗ್ರೇಟರ್ ಮೈಸೂರು ಇನ್ನೊಂದು ಮಾಡಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಆದ್ರೆ ನಮಗೆ ಖುಷಿನೇ. ಬಟ್ ಈ ರೀತಿ ಎಲ್ಲ ಇಂಥವೆಲ್ಲನೂ ಭಾರಿ ಸೂಕ್ಷ್ಮವಾಗಿ ಅವರು ಕ್ರಮ ತಗೋಬೇಕು ಅಂತ ನಮ್ಮ ಅಭಿಪ್ರಾಯ. ಯಾಕೆಂದ್ರೆ ಇದು ಜನಗಳ ಜೀವದ ಪ್ರಶ್ನೆ. ಇಲ್ಲಿ ಡಿಸ್ಟ್ರಿಕ್ಟ್ ಜಡ್ಜಸ್ಸು, ಸಿವಿಲ್ ಜಡ್ಜಸ್ಸು ಎಲ್ಲ ಇರ್ತಾರೆ, ಎಲ್ಲ ಆಫೀಸರ್ಸ್ಗಳು ಇರ್ತಾರೆ.
ಸರ್, ಕೇವಲ ಬರೀ ಪ್ರಾಣಹಾನಿ ಒಂದೇ ಅಲ್ಲ, ತಾವು ತಂದಂತ ಕಾರು ಕೋಟ್ಯಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ ಕಾರ್ಗಳಿದೆ ಇಲ್ಲಿ, ಪ್ರತಿಯೊಂದು ಕೂಡ ತೆರವು ಮಾಡಬೇಕು ಆಸ್ ಪರ್ ರೂಲ್.
ಹೌದು, ಸಾಲ ಮಾಡಿ ತಗೊಂಡಿರ್ತೀವಿ ಸರ್, ನಾವು ಸಾಲ ಮಾಡಿ ತಗೊಂಡಿರ್ತೀವಿ. ಸಾಲ ಮಾಡಿ ಬ್ಯಾಂಕಲ್ಲಿ ಸಾಲ ಮಾಡಿ ಕಾರ್ ತಗೊಳ್ಳೋದು, ನಾವೇನು ಎಲ್ಲ ಕ್ಯಾಶ್ ಕೊಟ್ಟು ತರೋಕ್ಕಾಗೋದಿಲ್ಲ.
ಜೊತೆಗೆ ಲೆಕ್ಕಪತ್ರಗಳು, ಜೊತೆಗೆ ಸಂಬಂಧಪಟ್ಟಂತ ಎಲ್ಲ ದಾಖಲಾತಿಗಳು, ಇಡೀ ರಾಜ್ಯದ ಇಡೀ ದೇಶದ ಎಲ್ಲ ದಾಖಲಾತಿಗಳು ಕೂಡ ಇಲ್ಲಿ ಇರುತ್ತೆ.
ಆ ದಾಖಲೆ ಅಲ್ಲ,
ಕೇವಲ ಬರೀ ಹ್ಯೂಮನ್ದಲ್ಲ ಯೋಚನೆ ಮಾಡ್ಬೇಕಾದ್ರೆ ನಾವು.
ಅದೊಂದೇ ಅಲ್ಲ, ಲಕ್ಷಾಂತರ ಕುಟುಂಬಗಳ ಜೀವ ಇದೆ ಇಲ್ಲಿ. ಅವ್ರ ಡಾಕ್ಯುಮೆಂಟ್ ಎಲ್ಲ ಇರ್ತವೆ. ಏನಾದರೂ ವ್ಯತ್ಯಾಸ ಆದ್ರೆ ಯಾರು ಜವಾಬ್ದಾರ ಆಗ್ತಾರೆ ನೋಡಿ. ಎಷ್ಟು ದಿವ್ಯ ನಿರ್ಲಕ್ಷ್ಯ ಇದೆ. ಒಬ್ಬ ಯಾರೋ ಈ ಸಬ್ ಇನ್ಸ್ಪೆಕ್ಟರ್ಗಳು, ಸರ್ಕಲ್ ಇನ್ಸ್ಪೆಕ್ಟರ್ಗಳು ಯಾರೋ ಒಂದಿಬ್ಬರು ಬಿಟ್ರೆ ಯಾರು ಮೇಲಧಿಕಾರಿಗಳು ಬಂದು ಏನು ಎತ್ತ ಅಂತ ಏನು ನೋಡ್ತಾನೆ ಇಲ್ಲ ಇಲ್ಲಿ.
ಪೊಲೀಸ್ ಸ್ಟೇಷನ್ ಪೊಲೀಸ್ ಅವರೇ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಇಂಥ ಪರಿಸ್ಥಿತಿ ಇದೆ ಇದು. ಪೊಲೀಸ್ ಇಲಾಖೆ ದಿವ್ಯ ನಿರ್ಲಕ್ಷ್ಯ ಇದೆ. ಏನಾದ್ರು ವ್ಯತ್ಯಾಸ ಆದ್ರೆ ಈಗ ನೋಡಿ, ಈಗ ಅರಮನೆ ಮುಂದೆ ಆದ ಇದನ್ನ ನೆನೆಸ್ಕೊಂಡಾಗ ಇಲ್ಲಿ ಭಾರಿ ಕೇರ್ ತಗೋಬೇಕಾಗಿತ್ತು ಅವರು.
ಆರೋಗ್ಯ ಇಲಾಖೆ ಇಲ್ಲ, ಫೈರ್ ಇಂಜಿನ್ ಇಲ್ಲ. ಅದು ಹ್ಯೂಮರ್ ಬಾಂಬರ್ ಅಂತ ಬಂದಿರೋಂಥ ಮೆಸೇಜು, ಜೊತೆಗೆ ಇನ್ಕ್ಲೂಡಿಂಗ್ ಫಿಕ್ಸಬಲ್ ಅಂತ ಬಂದಿರೋ ಮೆಸೇಜ್ ಕೂಡ ಇದೆ.
ಹೌದು,
ಎರಡು ಕೂಡ ನೋಡಿದೆ ನಾನು. ಹಾಗಾಗಿ ಇದು ಬಹಳ ನಿರ್ಲಕ್ಷ್ಯ. ನೀವು ಹೇಳ್ದಂಗೆನೆ ಟ್ರಾಫಿಕ್ನೇ ಕಂಟ್ರೋಲ್ ಮಾಡೋಕ್ಕಾಗಿಲ್ವಲ್ಲ ಸರ್, ಎಲ್ಲೆಲ್ಲ ಕೂತ್ಕೊಂಡು ಫೈನ್ ಹಾಕ್ತಾರೆ.
ಹೌದು, ಹೌದು. ಈಗ ನೋಡಿ, ಈ ರೋಡ್ನೇ ಕ್ಲೋಸ್ ಮಾಡ್ಬೇಕಿತ್ತು ಲೆಕ್ಕದಲ್ಲಿ ಅವರು.
ಹಾ ನೋಡಿ ಎಷ್ಟು ಟ್ರಾಫಿಕ್ ಇದೆ ನೋಡಿ ಇಲ್ಲಿ, ನೋಡಿ ಎಷ್ಟು ಟ್ರಾಫಿಕ್ ಇದೆ ಇಲ್ಲಿ.
ಹೌದು
ಕ್ಲೋಸ್ ಆಗೋದ್ರ ಜೊತೆಗೆ ಸ್ಕೂಟ್ರು ಕಾರ್ಗಳೇ ಆಚೆ ತೆಗ್ದಿಲ್ವಲ್ಲ, ಕಾರ್ಗಳು ಆಚೆ ತೆಗ್ದಿಲ್ಲ.
ಹಾ ಹಾ ಹಾ
ಒಂದ್ ಏನ್ ಒಂದ್ ವ್ಯವಸ್ಥೆ ಪ್ರಿಕಾಷನರಿ.
ಸೆಕ್ಯೂರಿಟಿ ಏನ್ ಮಾಡಿದಾರು? ಗೇಟ್ ಬೀಗ ಹಾಕ್ಬಿಟ್ಟು ಲಾಯರ್ಗಳು ಇತ್ತು ನೋಡಿ ಬಾಂಬ್ ಇದೆ, 1.5 ಬ್ಲಾಸ್ಟ್ ಆಗ್ತದೆ ಅಂತ ಹೇಳಿ.
ಅಷ್ಟೇನೆ ಅವ್ರು ಮಾಡಿರೋದು, ಆಚೆ ಕಳಿಸಿದಾರೆ ಅಷ್ಟೇ. ಒಳಗಡೆ ಏನಾಗ್ತದೆ ಏನು ಅಂತ ಗೊತ್ತಿಲ್ಲ ಅಲ್ಲಿ.
ಹ್ಮ್ ಹ್ಮ್
ಯಾವ್ದ್ರೆ ಬರೀ 4 ದಿವಸ ಚೆಕ್ ಮಾಡ್ತಾರೆ, ಆಮೇಲೆ ಮಾಮೂಲಿ ಆಗ್ಬಿಡ್ತದೆ.
ಜೊತೆಗೆ 100 ಮೀಟರ್ ಅಂತ ಹೇಳಿದ್ರೆ ನಮ್ಮ ಕೋರ್ಟ್ ಪ್ರಿಮಿಸಸ್ ಕೋರ್ಟಿಂದ ಪಾರ್ಕಿಂದ ಮುಂದೆ ಇರಬೇಕು.
ಸರ್, ಎಲ್ಲ ಲೆಕ್ಕಾಚಾರವಾಗಿದ್ದು, ಎಲ್ಲ ಲೆಕ್ಕಾಚಾರವಾಗಿದ್ದಾಗ ರಾಜಕೀಯ ಈಗ ನಾವೇನಾದರೂ ಒಂದು ಮಾಡಬೇಕು ಅಂದರೆ
ಪಬ್ಲಿಕ್ಸ್ ಎಲ್ಲ ಇಲ್ಲೇ ಇದ್ದಾರೆ.
ಹ್ಮ್
ರಾಜಕೀಯ ಮಾಡೋದು ಇನ್ನೊಂದು ಮಾಡೋದು, ನಮ್ಮ ದೇಶ ನಮ್ಮ ಜನ ಚೆನ್ನಾಗಿದ್ದಾಗ, ನಮ್ಮ ನಾಡು ನಮ್ಮ ಊರು ಎಲ್ಲ ಚೆನ್ನಾಗಿದ್ದಾಗ ರಾಜಕೀಯ, ಎಲ್ಲ ಹೋಯ್ತಿದ್ದಾಗ ಯಾವ ರಾಜಕೀಯ ಕಟ್ಕೊಂಡು ಏನು ಸರ್,
ಈ ವಿಷಯದಲ್ಲಿ ನಾವು
ಅಲ್ಲ ರೀ, ಇನ್ ಕೇಸ್ ಯಾರು ಜನಪ್ರತಿನಿಧಿ ಹೋಗ್ಬೇಕಾದ್ರೆ ಅಲ್ಲೇ ಬಾಂಬ್ ಬ್ಲಾಸ್ಟ್ ಅದು ಏನ್ರಿ ಮಾಡ್ತಾರೆ?
ಭಾರಿ ಕಷ್ಟ.
ಬೇಕಾದ್ರೆ ನಮ್ಗೆ ಬೇಜಾರಿಲ್ಲ.
ಅಲ್ಲ, ಇನ್ ಕೇಸ್ ಅವ್ನ ಮೈಂಡ್ ಡೈವರ್ಟ್ ಮಾಡಕ್ಕೆ ಇವತ್ತು ರಾಜಕೀಯ ಪಕ್ಷಗಳನ್ನ ಸಭೆಗಳು ನಡೀತಾ ಇದೆ. ಇನ್ ಕೇಸ್ ಮೈಂಡ್ ಡೈವರ್ಟ್ ಮಾಡಕ್ಕೆ ಇಲ್ಲಿ ಅಂತ ಹೇಳ್ಬಿಟ್ಟು ಇನ್ನೆಲ್ಲ ಮಾಡೋದು ಏನ್ ಮಾಡ್ತಾರೆ? ಬಾಂಬರ್, ಸೂಸೈಡ್ ಬಾಂಬರ್ ಅಂತ ಮೆಸೇಜ್ ಬಂದಿರೋದು ನಿಮ್ಮ ಮೇಲ್ ಐಡಿಗೆ.
ಅವರ ಕರೆಕ್ಟ್, ಅವ್ರು ಪ್ರೊಟೆಕ್ಟ್ ಇದೆ.
Not only fixable, suicide bomber ಅಂತ.
ನಮ್ಮ ರಾಜಕಾರಣಿಗಳಿಗೆ ಬಿಗಿ ಬಂದೋಬಸ್ತ್ ಇದೆ ನೋಡಿ, ಇಲ್ಲಿ ಯಾವ ತರ ಇದೆ ವ್ಯವಸ್ಥೆ ಅಂತ. ಆ ಉದಾಹರಣೆಗೆ ಮೊನ್ನೆ ಅರಮನೆ ಹತ್ರ ಆದದ್ದು ಒಂದು ಬ್ಲಾಸ್ಟ್ ಬಲೂನ್ದು.
ಏನ್ ರಾಜಕೀಯ ವ್ಯವಸ್ಥೆಗಳು, ಕಾನೂನು ವ್ಯವಸ್ಥೆಗಳು, ಕಾನೂನು ಕಾಪಾಡುವಂತ ನಿಮ್ಮಂತವ್ರಿಗೆ ಈ ರೀತಿ ಆದ್ರೆ ನಮ್ಮಂತ ಮಾಧ್ಯಮದ ಮೇಲೆ ಟಾರ್ಗೆಟ್.
ಹೌದು, ಎಲ್ಲ ಮಾಡ್ತೀವಿ ಸರ್.
ಒಬ್ಬ ಸೋಷಿಯಲ್
ನೀವು ಸತ್ಯ ಹೇಳ್ತೀರಲ್ಲ ಅದಕ್ಕೆ
ಮೀಡಿಯಾದ ಅಂದ್ರೆ ಎಚ್ಚೆತ್ಕೊಂಡ್ಬಿಟ್ರೆ ಅವನ ಮೇಲೆ ಕಣ್ಣಾಕ್ತಾರೆ, ಅವ್ನು ಯಾರು ನೋಡೋ, ಅವ್ನು ಯಾವ ಪಕ್ಷದ ವಿರೋಧವಾಗಿ ಪಕ್ಷ ಪರವಾಗಿ ಮಾಡ್ತಾವನೆ ಅಂತ. I am not fair. Okay,
ಮಾಧ್ಯಮದವರು ಯಾವ ತರ ಆ ತರ ಮಾಡಲ್ಲ ಸರ್.
ಇಲ್ಲ, ಪಕ್ಷ ಬೇರೆ, ರಾಜಕೀಯ. ಈಗ ನಾನು ಕೂಡ ಜಿಲ್ಲಾ ಪಂಚಾಯತಿ ಮೆಂಬರು ಮಾಜಿ, ಅದು ವೈಯಕ್ತಿಕ.
ಅದು ವೈಯಕ್ತಿಕ ಸರ್.
ಆದ್ರೆ ಇರೋ ಸತ್ಯ ಹೇಳೋದಕ್ಕೆ ನಮ್ಗೆ ಎಜುಕೇಶನ್ ಇಲ್ಲ, ನಾವು ನೇರವಾಗಿ ಮಾತಾಡ್ತೀವಿ.
ವಕೀಲರ ಹಿತದೃಷ್ಟಿ ಅಂತ ಬಂದಾಗ ವಕೀಲರ ಬಗ್ಗೆ ಎಷ್ಟು ಕಾಳಜಿ ಇದೆ ಅನ್ನೋದನ್ನ
ಸರ್, ಇವತ್ತು ಮುಖ್ಯವಾಗಿ ಜನಸಾಮಾನ್ಯರ ಬಗ್ಗೆ ಒಂದಷ್ಟು ಮಾತಾಡೋಣ ಸರ್. ಇವತ್ತು ಬೇರೆ ಬೇರೆ ನಮ್ಮ ಮೈಸೂರು ಜಿಲ್ಲೆ ಬಹಳ ದೊಡ್ಡ ತಾಲೂಕುಗಳಿದೆ, ಆಯ್ತಾ? ಬೇರೆ ಬೇರೆ ಜಿಲ್ಲೆಗಳಿಂದ ಇವತ್ತು ಈ ಮೈಸೂರು ಕೋರ್ಟ್ಗೆ ಹಾಕ್ಸ್ಕೊಂಡಿರ್ತಾರೆ.
ಹೌದು
ಬಂದಂತ ವಿಚಾರಣಾ ಕೈದಿಗಳಾಗಿರ್ಬೋದು, ಅಪರಾಧಿಗಳಾಗಿರ್ಬೋದು, ಅವ್ರ ಕತೆ ಏನು ಸರ್?
ಸರ್, ಎಲ್ಲರಿಗೂ ತೊಂದರೆನೆ. ವಕೀಲರು ಸಾವಿರಾರು ಜನ ವಕೀಲರ ಕುಟುಂಬಗಳು ಹಾಳಾಯ್ತವೆ, ವ್ಯತ್ಯಾಸ ಆದ್ರೆ ಸಾವಿರಾರು ಜನ ಕಕ್ಷಿದಾರರ ಕುಟುಂಬಗಳು ಹಾಳಾಯ್ತವೆ.
ಎಷ್ಟೋ ಜನಕ್ಕೆ ಬೇಲ್ ಆಗ್ತಿರುತ್ತೆ, ಎಷ್ಟೋ ಜನಕ್ಕೆ ಇವತ್ತು ಒಂದು ನ್ಯಾಯ ದೊರಕುವಂತ ಲಾಸ್ಟ್ ಕೊನೆ ಮೂಮೆಂಟ್ ಇರುತ್ತೆ
ಸಾವಿರಾರು ಜನ ವಕೀಲರ ಕುಟುಂಬಗಳು, ಸಿಬ್ಬಂದಿಗಳ ಕುಟುಂಬಗಳು, ಕಕ್ಷಿದಾರರ ಕುಟುಂಬಗಳು, ಮತ್ತೆ ನ್ಯಾಯಾಧೀಶರ ಕುಟುಂಬಗಳು ಎಲ್ಲರೂ ಸಫರ್ ಪಡ್ಬೇಕಾಗ್ತದೆ.
ಸರ್. ಮೈಸೂರ್ದು ಒಂದು ಅಷ್ಟು ವಿಡಿಯೋಗಳು, ಮೈಸೂರು
ಪೊಲೀಸ್ ಇಲಾಖೆಯವರು ಇದ್ದಾರೆ. ನಾವು ಒಂದು ಸ್ಟೇಷನ್ ಇಂದ ಒಬ್ರು ಪೊಲೀಸ್ನವರು ರೆಗ್ಯುಲರ್ ಬರ್ತಾರೆ, ಕೋರ್ಟ್ PC ಅಂತೇಳಿ.
ಕೋರ್ಟ್ ಪಿಸಿ
ಮತ್ತೆ ಬೇರೆ ಬೇರೆ ಸೆಕ್ಯೂರಿಟಿಗೆಲ್ಲ ಬರುವಂತವ್ರು, ಸಮನ್ಸ್ಗಳು ತರಂತವ್ರು,
21
ಆಮೇಲೆ ಜೈಲರ್ ಪ್ರೊಡ್ಯೂಸ್ ಮಾಡಬೇಕಲ್ಲ, ಇವರ ಕೈದಿಗಳು ಪ್ರೊಡ್ಯೂಸ್ ಮಾಡಕ್ ಬಂದಿರ್ತಾರಲ್ಲ,
ಜೈಲ್ ಅಧಿಕಾರಿಗಳು ಇರ್ತಾರೆ.
ಬೇಕಾದಷ್ಟು ಜನ ಪೊಲೀಸ್ನವರು ಕೋರ್ಟ್ ಒಳಗಡೆ ಇರ್ತಾರೆ, ಸಾವಿರಾರು ಜನ ಸೇರ್ತಾರೆ ಸರ್.
ಎಲ್ಲರೂ ಅವ್ರೆ.
ಇಂಥ ಸಂದರ್ಭದಲ್ಲಿ ಆ ದಿವ್ಯ ನಿರ್ಲಕ್ಷ್ಯ ಇದು ಅಂತ ನಮ್ಗೆ ಅನ್ಸುತ್ತೆ
ಈಗ ಮೈಸೂರು ಅರಮನೆದು ನಿಮ್ಮ ಲಾಯರ್ ರವಿಕುಮಾರ್ ಅವರೇ ಬಾರ್ ಕೌನ್ಸಿಲ್ ಇಂದ ಹೊರಗಡೆ ಬರೋದು ವಿಚಾರವಾಗಿ ಬಂದು ಮಾತಾಡಿದ್ರು, ರಿಸಲ್ಟ್ ವಿಚಾರವಾಗಿ ಅವ್ರ ಪರ್ಸನಲ್. ಬಟ್ ಆದಂತ ವೈರಲ್ ವಿಡಿಯೋಗಳು ಸರ್, ಮೈಸೂರು ಅರಮನೆ ವೈರಲ್ ವಿಡಿಯೋಗಳು ಏನು ಸರ್? ಇವತ್ತು ಯಾವ ಮಟ್ಟಿಗೆ ಇವತ್ತು CC ಕ್ಯಾಮ್ರಾಗಳು ಆಪರೇಟ್ ಆಗ್ತಾ ಇದೆ, ಯಾರು ಕಂಟ್ರೋಲ್ ಮಾಡ್ತಾವ್ರೆ ಅನ್ನೋದೇ ಇವತ್ತು ಎಕ್ಸ್ಟ್ರಾ ಪ್ರಶ್ನೆ. ಏನ್ ಹೇಳ್ತೀರಾ ಸರ್ ಅದಕ್ಕೆ?
ಸರ್. ಈ ಎಲ್ಲ ಇಲಾಖೆನಲ್ಲೂ ಎಲ್ಲ ಇದರಲ್ಲೂ ದಂಧೆಗಳು ನಡೀತಾ ಇದೆ. ಇಲ್ಲ ಅಂದ್ರೆ ಎಲ್ಲ ದುಡ್ಡು ಹಿಂದೆ ನಿಂತವ್ರೆ ಜನ. ಅದನ್ನ ಅವಾಯ್ಡ್ ಮಾಡಬೇಕಾದ್ದು ಸರ್ಕಾರ ಕಠಿಣವಾದ ಕ್ರಮ ತಗೋಬೇಕು. ಸರ್ಕಾರಗಳೇನಿದೆ, ಎಲ್ಲೆಲ್ಲಿ ಪ್ರಕೃತಿ ಹಾಳಾಯ್ತಾ ಇದೆ, ಎಲ್ಲೆಲ್ಲಿ ವ್ಯವಸ್ಥೆ ಹಾಳಾಯ್ತಾ ಇದೆ, ಅದನ್ನೆಲ್ಲ ಸರ್ಕಾರ ಗಮನಹರಿಸಿ ಮಾಡಬೇಕು. ಇದೆಲ್ಲ ಸರ್ಕಾರದ ಜವಾಬ್ದಾರಿ.
ಇವತ್ತು ಇಷ್ಟು ಘಟನೆ ಆದ್ರೂ ಒಂದು ಆಂಬುಲೆನ್ಸ್ ಇಲ್ಲ, ಒಂದು ಇದಿಲ್ಲ, ಏನು ಫೈರ್ ಇದಿಲ್ಲ, ಏನಿಲ್ಲ.
ಈಗ ನಾವು
ಇಲ್ಲಿ ಏನೋ ಹೆಚ್ಚು ಕಮ್ಮಿ ಆಯ್ತಾ ಇದ್ದಾಗ ಆಮೇಲೆ ಏನ್ ಮಾಡ್ಬೇಕು ಅವಾಗ?
ಹೆಚ್ಚು ಕಮ್ಮಿ ಆಗೋದು ಬೇಡ ಸರ್. ಈಗ ನಾನೇ ಅಸ್ವಸ್ಥ ಆಗ್ತೀನಿ, ನನ್ನ ಯಾವ್ದ್ರಲ್ಲಿ ಕರ್ಕೊಂಡು ಹೋಗ್ತಾರೆ ಸರ್?
ಅಲ್ಲ, ಒಂದು ಬಂದೋಬಸ್ತ್ ಮಾಡ್ಕೋಬೇಕಲ್ವ ಇದನ್ನ?
ನಾನು ಬೆಳಿಗ್ಗೆ ತಿಂಡಿ ತಿಂದಿಲ್ಲ ನಿಜವಾಗ್ಲೂ.
ಪೊಲೀಸ್ ಇಲಾಖೆಯವರು, ಪೊಲೀಸ್ ಇಲಾಖೆಯವರು ಇದನ್ನೆಲ್ಲ ಬಂದೋಬಸ್ತ್ ಮಾಡ್ಬೇಕಲ್ವ?
ಬೇಗ ಬನ್ನಿ ಸುದ್ದಿ ಮಾಡಕ್ಕೆ, ಹೊಸ ಕೋರ್ಟ್ಗೆ ಹೋದೆ, ಅಲ್ಲಿ ಸುದ್ದಿ ಮಾಡಿದೆ, ಇಲ್ಲಿ ಬಂದಿದ್ದೀನಿ ನಾನು.
ಇಲ್ಲಿ
ಅಸ್ವಸ್ಥ ಆದ್ರೆ ನನ್ನ ಯಾವ್ದ್ರಲ್ಲಿ ಕರ್ಕೊಂಡು ಹೋಗ್ತಾರೆ? ಕಾಮನ್ ಸೆನ್ಸ್ ಬೇಡ ಅವ್ರಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ.
ಭಾರಿ ಸಮಸ್ಯೆಗಳು ಇದು.
ಕರ್ಕೊಂಡು ಹೋಗೋದು ಸರ್, ಇಲ್ಲಿ ಜೀವ ಹೊಡೆದ್ವಲ್ಲ, ಹೋಗ್ಲಿ ಅಂತಾನೆ ಬಿಟ್ಟಿರೋದು. ಇಲ್ಲ ಆವಾಗ ಆಂಬುಲೆನ್ಸ್ ಬಂದ್ಬಿಡೋದು
ಯಾವ್ದು ಬಂದೋಬಸ್ತ್ ಇಲ್ಲ, ಯಾವ್ದು ಇದಿಲ್ಲ.
ಸರ್.
ಯಾವ್ದು ರಾಜಕಾರಣಿಗಳು ಬಂದ್ರೆ ಬಂದೋಬಸ್ತ್ ಕೊಡ್ತಾರೆ, ಇಲ್ಲಿ ಯಾವ್ದು ಬಂದೋಬಸ್ತ್ ಇಲ್ಲ.
ಇದೆಲ್ಲ ಒಳ್ಳೇದಾಗ್ಬೇಕಂದ್ರೆ ರಾಜಕೀಯದಾಗ್ಲೂ ಜಾತಿ ರಾಜಕೀಯ ಬಿಡ್ಬೇಕು ಸರ್. ಇದು ಮುಸ್ಲಿಮ್ದು ಅಭಿವೃದ್ಧಿ ಬಗ್ಗೆ ಮಾತಾಡ್ಬೇಕು ಅಲ್ಲ ಸರ್.
ಮತ್ತೊಮ್ಮೆ ಹೇಳಿ, ಮತ್ತೊಮ್ಮೆ ಹೇಳಿ, ಇನ್ನೊಂದ್ಸರಿ ಹೇಳಿ ಸರ್ ಅದನ್ನೇ.
ಕಾಂಗ್ರೆಸ್ ಆಗ್ಲಿ ಬಿಜೆಪಿ ಆಗ್ಲಿ ರಾಜಕೀಯ ಬಿಡ್ಬೇಕು, ಇದು ಜಾತಿ ರಾಜಕೀಯ ಬಿಟ್ಟು ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಮಾಡೋ ಬದಲಿ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡಬೇಕು, ಜನರ ಬಗ್ಗೆ ಯೋಚನೆ ಮಾಡಬೇಕು.
ಇದು
ಖಂಡಿತ ಸರ್.
ನಾವು ಓಟ್ ಕೊಟ್ಟಿದ್ದು ಸರ್, ನಮ್ಗೆ ಒಳ್ಳೇದಾಗ್ಲಿ ಅಂತ.
ಜನಸಾಮಾನ್ಯರ ಸರ್, ಜಾತಿ ರಾಜಕಾರಣ ಜನಸಾಮಾನ್ಯರಿಲ್ಲ, ರಾಜ್ಯಕ್ಕೆ ಪಕ್ಷಗಳು ಅಷ್ಟೇ ಬೇಯಿಸ್ಕೋತಾ ಇರೋದನ್ನ.
ಏನು ಒಳ್ಳೇದ್ ಮಾಡ್ತಲ್ಲ, ಅವ್ರು ಒಳ್ಳೇದಾಗ್ತವ್ರ
ಜನಸಾಮಾನ್ಯರು ಯಾರು ರಾಜಕೀಯ ಮಾಡ್ತಾ ಇಲ್ಲ. ಇಲ್ಲಿ ನಾವೆಲ್ಲ ಒತ್ತಿಗಿದೀವಿ. ನಾವ್ ಯಾವ ಜಾತಿ ಇದ್ರ ಮೇಲೆ ಇದು ಮಾಡ್ತಾ ಇದೀವಿ?
ಸರ್. ನಾವು ಓಟ್ ಕೊಡೋದು ಏನಕ್ಕೆ? ನಮ್ಗೆ ಒಳ್ಳೇದಾಗ್ಲಿ ಅಂತ.
ಏನಿಲ್ಲ.
ಒಳ್ಳೇದ್ ನಮ್ದಾಗಲ್ಲ, ಅವ್ರ ಫ್ಯಾಮಿಲಿ ಒಳ್ಳೇದಾಗ್ತಾ ಇರೋದು. ಜನರ ಬಗ್ಗೆ ಏನ್ ಮಾಡ್ತಾವ್ರು ಸರ್? ಏನು ಮಾಡ್ತಾ ಇಲ್ಲ.
Thank you sir, thank you. ತಮ್ಮ ಪರಿಚಯ?
ನನ್ನ ಹೆಸರು ಶ್ರೀಕೃಷ್ಣ ಅಂತ, senior advocate, ex
Okay okay okay,
ಜೊತೆಗೆ secretary ಆಗಿದ್ರು ನಮ್ಮ ಅಸೋಸಿಯೇಷನ್ಗೆ.
secretary Mysuru bar association, ZP member.
thank you, thank you. ನೋಡಿ, ಹಾಗೇನೆ ಸರ್, ಇಷ್ಟೆಲ್ಲ ಮಾತಾಡ್ತೀರಾ ಸಾಹೇಬ್ರ? ಮಾತಾಡ್ತೀರಾ?
ಹೇಳ್ತಲ್ಲ ಸರ್ ಇವಾಗ
ಮಾತಾಡಿ ಮಾತಾಡಿ.
ಸರ್, ನಾನು ಒಂದು ಜನರಲ್ ಪಬ್ಲಿಕ್ ಮತ್ತು ಸೋಷಿಯಲ್ ವರ್ಕರ್, ನಾನು ಸರ್ದಾರ್ ಅಹಮದ್ ಅಂತ ಸರ್.
ತಮ್ಮ ಹೆಸರು? ಅಹಮದ್ ಸರ್, ಹೇಳಿ.
ಇದು ಏನಂದ್ರೆ ಮೊದಲನೇದು ನಾವು ಜಾತಿ ರಾಜಕೀಯ ಬಿಡ್ಬೇಕು ಸರ್. ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಧರ್ಮ ರಾಜಕೀಯ ಬಿಡ್ಬೇಕು.
ಫಸ್ಟ್ ಧರ್ಮ ರಾಜಕೀಯ ಬಿಡ್ಬೇಕು ಇವರು, ಆಮೇಲೆ ಜಾತಿಗೆ ಬರ್ಬೇಕು.
ಧರ್ಮ ರಾಜಕೀಯ ಬಿಡ್ಬೇಕು. ಏನೇ ಒಳ್ಳೆ ಕೆಲಸ ಮಾಡಲಿ ಅಪೋಸಿಷನ್ ಸರಿಗಿಲ್ಲ ಅಂತಾರೆ, ಅವ್ರು ಏನಾದ್ರು ಸರಿ ಮಾಡಕ್ ಹೋಗ್ಲಿ ಇವ್ರು ಸರಿಗಿಲ್ಲ ಅಂತಾರೆ. ಇವ್ರದೇ ಕಚ್ಚಾಟ, ಇವರೇ ಇಂಪ್ರೂವ್ ಆಗಿ ಇವರೇ ದುಡ್ಡು ಮಾಡ್ತಾ ಇರೋದು. ಇವ್ರು ಒಳ್ಳೆಯವರಾಗಿ ಇವ್ರ ಫ್ಯಾಮಿಲಿ ಎಲ್ಲ ಲಕ್ಸುರಿ ಲೈಫ್ ಮಾಡ್ತಾವ್ರೆ. ಜನರಲ್ ಪಬ್ಲಿಕ್ ಯಾರು ಏನು ಯೋಚನೆ ಮಾಡ್ತಾ ಇಲ್ಲ. ನೋಡಿ, ಇಲ್ಲಿ ಆಯ್ತು ಅಂತ ಹೇಳಿದ್ರಿಗೆ ಆವಾಗಲೇ ಆಂಬುಲೆನ್ಸು, ಫೈರ್ ಬ್ರಿಗೇಡ್ ಎಲ್ಲ ಬರ್ಬೇಕಾಯ್ತು. ಸಡನ್ ಆಗಿ ಮೆಡಿಕಲ್ ಕೊಡೋಕೆ ಬೇಕು, ಇಲ್ಲಿ ಸ್ಪಾಟಲ್ಲಿ ಕೊಡೋಕೆ ಅಂತ ಪರಿಸ್ಥಿತಿ ಆಗಿಲ್ಲ. ಇಲ್ಲಿ ಏನಿದ್ರು ರಾಜಕೀಯ ಅವ್ರಿಗೆ ಸೆಕ್ಯೂರಿಟಿ ಅವ್ರಿಗೆ ಸರ್. ನಾವು 5 ವರ್ಷಕ್ಕೆ ಕೋಟ್ಯಾಂತರ ರೂಪಾಯಿ
ಸರ್, ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಒಂದೇ ಮಾತಲ್ಲಿ ಕೇಳ್ತೀನಿ ಸರ್, ನಮ್ಮ ದೇಶಕ್ಕೆ ಸಿವಿಲ್ ಪೊಲೀಸ್ ಬೇಕಾ ಸರ್? ಏನ್ ಅನುಕೂಲ ಸರ್ ಅದರಿಂದ?
ಏನು ಸಿಸ್ಟಮೇ ಪೊಲೀಸ್ ಇಲಾಖೆ ಸಿಸ್ಟಮ್ ಇಲ್ಲಂಗಾಗಿದೆ.
ಯಾವ ಆದಾಯ ಬರ್ತಾ ಇದೆ ಸಿವಿಲ್ ಪೊಲೀಸಿಂದ? ಟ್ರಾಫಿಕ್ ಇರ್ಲಿ ಬಿಡಿ, ಟ್ರಾಫಿಕ್ ಇಂದ ಆದಾಯ ಇದೆ ಆಯ್ತು. ಸಿವಿಲ್ ಪೊಲೀಸಿಂದ ಯಾರಿಗ ಅನುಕೂಲ?
ಪೊಲೀಸ್ ಸಿಸ್ಟಮ್
ರಾಜಕೀಯ ಧುರೀಣರಿಗೆ.
ಅವ್ರಿಗೆ ಎಸ್ಕಾರ್ಟು, ಅವರ ಫ್ಯಾಮಿಲಿ ಕಾಪಾಡೋದಕ್ಕೆ, ಅವ್ರು ಕಾಪಾಡೋದು ಮಾತ್ರ, ಜನಸಾಮಾನ್ಯರಿಗಿಲ್ಲ ಅದು ಪೊಲೀಸ್ ಇಲಾಖೆಯಲ್ಲಿ.
ಹಾ, yes, thank you, thank you sir ತಮ್ಮ ಅಭಿಪ್ರಾಯಕ್ಕೆ.
ಭಾರಿ ವರ್ಸ್ಟ್ ಆಗ್ಬಿಟ್ಟಿದೆ.
ನೋಡಿ, ಇಷ್ಟೊತ್ತೆಲ್ಲ ಮಾತಾಡಿ 1 ಅವರ್ ಲೈವ್ ಅಲ್ಲಿ ಇದೀನಿ, ಒಬ್ರಾರು ಕೂಡ ಒಂದು ಟ್ರಾಫಿಕ್ ಕಂಟ್ರೋಲ್ ಮಾಡುವಂತ ಒಂದು ಶಕ್ತಿ ಸರ್. ರವಿ ಸರ್ ಇಲ್ಲಿ, ರವಿ ಸರ್, ಹಾ ಒಂಚೂರು ಫೋನ್ ಮಾಡಿ ಸರ್.
ನೀವು ಒಂದು ಇಂಚ್ ತಗೊಳ್ರಿ.
ನಾನು ಫೋನ್ ಮಾಡಿದೆ, ಅವ್ರು ಪಾಪ ಎತ್ತಲಿಲ್ಲ.
ಇಲ್ಲ, ಅವ್ರು ಬಂದಿಲ್ಲ.
ಹಾ, ಓಕೆ ಓಕೆ, ತಗೊಂಡಿನಿ ತಗೊಂಡಿನಿ ತಗೊಂಡಿನಿ.
ಎಲ್ಲಾರ ಒಂದು ಇಂಚ್ ತಗೊಳ್ಳಿ ನೀವು. ನಿಮ್ಮ ನಂಬರ್ ಇಲ್ಲ, ಒಂದು ನಂಬರ್ ಒಂದು ಗಾಡಿ ಇದ್ರೆ ಕೊಡಿ ಸರ್ ನಮ್ದು.
ಹಾಂ, ಖಂಡಿತ ಕೊಡ್ತೀನಿ ಸರ್.
ಇಂದ ಒಂದು ನಿರ್ಧಾರ ತಗೊಂಡಿದಾರಲ್ಲ, ಏನಂತ ಹೇಟ್ ಸ್ಪೀಚ್ ಮಾಡೋರಂತ.
ಹಾಂ ಹಾಂ ಹ್ಞೂ ಓಕೆ.
ವೇದಿಕೆ ಮೇಲೆ ನಿಂತ್ಬಿಟ್ಟು ಒಂದು ಹೇಟ್ ಸ್ಪೀಚ್ ಮಾಡ್ಬಿಟ್ಟು ಹೊಂಟೋಗ್ಬಿಡ್ತಾರೆ.
ಹ್ಞೂ ಸರ್, ನಿನ್ನೆ ಕಚ್ಚಾಡಿದ್ರಲ್ಲ ಸರ್, ನಿನ್ನೆ ಬೇರೆ ಜಿಲ್ಲೆಯಲ್ಲಿ ಇಬ್ರು ಹೊಡೆದಾಡಿದಾರೆ.
ಓ ನೋಡಿ,
ಹಾ, ಇವ್ರು ಕೊಟ್ರಂತ ಇದಕ್ಕೆ ಏನೋ ನಿಷೇಧ ಅಂತ ಏನೋ ಕೊಟ್ಟ, ಏನೋ ಏನ್ ಹೇಳಿದಕ್ಕೆ ಹೇಳ್ತೀನಿ ಒಂದು ನಿಮಿಷ. ಹೇಳಿಕೆಗಳೆಲ್ಲ ಹೇಳಬಾರ್ದು ಅಂತ ಹೇಳಿದಾರಲ್ಲ, ನಿನ್ನೆ ಕಚ್ಚಾಡಿದ್ರಲ್ಲ, ಅವ್ರಿಗೆ ಸರ್ ಹಾಗಾದ್ರೆ?
ಆಕ್ಷನ್ ತಗೋಬೇಕು.
ಹಾ, ಯಾಕೆ ಇವರು ಪೊಲೀಸ್ನವರು ಸ್ವಯಂ ಪ್ರೇರಿತವಾಗಿ ಕೇಸ್ ಯಾಕೆ ದಾಖಲಾತಿ ಮಾಡ್ಕೊಳಕ್ಕಾಗಲ್ಲ?
ಆ ಆಕ್ಷನ್
ಇವ್ರಿಗೆ ತಾಕತ್ತಿಲ್ಲ ಅವ್ರಿಗೆ?
ಇಮಿಡಿಯೇಟ್ ಕೇಸ್ ಮಾಡಿ ಅರೆಸ್ಟ್ ಮಾಡ್ಬೇಕು ಸರ್. ನೋಡಿ, ಆ ತೆಲಂಗಾಣಲ್ಲಿ ನಾಯಿ ಗಾಡೀಲಿ ಕರ್ಕೊಂಡು ಹೋಗೋರೆ, ಹಂಗೆ 2-3 ಸತಿ ಮಾಡಿದ್ರೆ ಯಾರು ಮಾಡಕ್ಕಿಲ್ಲ. ಇವಾಗ ಎಷ್ಟೋ ಜನ ಹೇಟ್ ಸ್ಪೀಚ್ ಮಾಡಿ ದಂಗೆ ಎದುರಿಸ್ತಾ ಇದ್ರಲ್ಲ, ಸ್ವಲ್ಪ ಕಂಟ್ರೋಲ್ ಆಗೈತೆ.
ಸರ್, ನಿನ್ನೆ ಹೊಡೆದಾಡಿದ್ರಲ್ಲ ಸರ್, ನಿನ್ನೆ ಅವ್ರಿಗೇನ್ ಕ್ರಮ ತಗೊಂಡ್ರು ಪೊಲೀಸ್ ಇಲಾಖೆ?
ಓ ಹೌದೌದು, ನೋಡಿದೆ ನಾನು. ಇಲ್ಲ, ಮಾಡ್ಬೇಕು. ಸ್ಟಾರ್ಟಿಂಗ್ ಅಲ್ಲಿ ಹಿಂಗ್ ಮಾಡಿದ್ರೆ
ಅದೇ ಒಬ್ಬ ಬೀದಿಲಿ ನಿಂತ್ಕೊಂಡು ಒಬ್ಬ ಸಾರ್ವಜನಿಕ ಹೊಡೆದಾಡಿದ್ರೆ ಅವನ ಮೇಲೆ ತಕ್ಷಣ ಕ್ರಮ ಹಾಕ್ಬಿಟ್ಟು ಸ್ಟೇಷನ್ ಕರ್ಕೊಂಡು ಹೋಗ್ತೀರಾ ನೀವು?
ಕೇಸ್ ಹಾಕಿ ಕರ್ಕೊಂಡೋಗಿ ಬೆಂಡೆಸ್ಬಿಡ್ತಾರೆ. ಹ್ಞೂ, ಅಂಥವ್ರಿಗೆ ಮಾಡಿದ್ಮೇಲೆ ಮಿಕ್ಕವರು ಜನರಲ್ ಪಬ್ಲಿಕ್ ಎದುರ್ತಾರೆ, ಏನಪ್ಪ ಅವ್ರಿಗೆ ಬಿಡ್ಲಿಲ್ಲ ಅಂತ ನಮ್ಗೆ ಬಿಡ್ತಾರಂತ.
ಹಾ, ಹಾಗಾದ್ರೆ ಬಾಬಾ ಸಾಹೇಬ್ರು ಕೊಟ್ಟಂತ ಸಂವಿಧಾನಾತ್ಮಕ ಕಾನೂನುಗಳಾಗಾರೆ ಇವ್ರು ಇಷ್ಟ ಬಂದ ತಿರ್ಸ್ಕೊಳಕ?
ಹೌದೌದು ಸರ್. ಇದು ಏನ್ ಸರ್, ಇದು ನಮ್ಮ ದೇಶದಲ್ಲಿ ಬಹಳ ಯಾವಾಗ ಹಿಂದೂ ಮುಸ್ಲಿಮ್ಸ್ ಅಂತ ಬತ್ತು ರಾಜಕೀಯ ಮಾಡಿ ಧರ್ಮ ರಾಜಕೀಯ ಮಾಡಿದ್ರು ಅಲ್ಲಿಂದನೇ ಮುಗೀತು ಸರ್ ಇದು.
ನವೀನಣ್ಣ, ಹಾ ಹಾ, thank you, thank you ಸಾಹೇಬ್ರ, ಬಹಳ ಒಂದು ಒಳ್ಳೆ ಅಭಿಪ್ರಾಯ ಕೊಟ್ಟಿದ್ದೀರಾ, thank you.
Welcome sir, thank you ಮಾತಾಡಿದ್ವಿ ಸೂಪರ್. okay.